ನಮಸ್ಕಾರ. ದೇಹ ಮತ್ತು ಮನಸ್ಸು ಇವೆರಡೂ ನಮ್ಮ ಸಂಪತ್ತು. ದೇಹನೂ ಅಷ್ಟೇ ಕಾಳಜಿ ಮಾಡ್ತೀವಿ, ಮನಸ್ಸು ಕೆಲವೊಂದ್ಸರಿ ಕಾಳಜಿ ಮಾಡ್ಕೊಂತೀವಿ, ಕೆಲವೊಂದ್ಸರಿ ಕಾಳಜಿ ಮಾಡ್ಕೊಳ್ಳಲ್ಲ. ದೇಹದ ಸೌಂದರ್ಯಕ್ಕೆ ಒಂದು ನಿರ್ದಿಷ್ಟ ಅವಧಿ ಇದೆ. ದೇಹದ ಸೌಂದರ್ಯ ಒಂದು ನಿರ್ದಿಷ್ಟ ವಯಸ್ಸಿನ ನಂತರ ಕಳೆದೋಗ್ತದೆ. ದೇಹದ ಸೌಂದರ್ಯ ಒಂದು ನಿರ್ದಿಷ್ಟ ವಯಸ್ಸಿನವರೆಗೆ ಮಾತ್ರ ಇರ್ತದೆ. ಆದರೆ ಮನಸ್ಸಿನ ಸೌಂದರ್ಯ ನಮ್ಮ ಜೀವನದ ಕೊನೆಯವರೆಗೂ ಇರ್ತದೆ. ದೇಹದ ಸೌಂದರ್ಯಕ್ಕೆ ನಾವು ಹೆಚ್ಚಿನ ಮಹತ್ವ ಕೊಡ್ತೀವಿ, ಮನಸ್ಸಿನ ಸೌಂದರ್ಯವನ್ನು ಸರಿಯಾಗಿ ಅರ್ಥನೇ ಮಾಡ್ಕೊಳ್ತಾರೆ. ದೇಹದ ಸೌಂದರ್ಯಕ್ಕಿಂತಲೂ ಮನಸ್ಸಿನ ಸೌಂದರ್ಯ ಬಹಳ ಮುಖ್ಯ. ಮನುಷ್ಯ ಸುಂದರವಾಗಿ ಕಾಣೋದು ದೇಹದ ಆಕೃತಿಯಿಂದ ಕ್ಷಣಕಾಲಕ್ಕೆ ಮಾತ್ರ. ಆದರೆ ಮನುಷ್ಯನ ಸೌಂದರ್ಯವನ್ನು ಸದಾಕಾಲ ಉಳಿಸೋದು, ಬೆಳೆಸೋದು ಮನಸ್ಸಿನ ಸೌಂದರ್ಯ ಮಾತ್ರ. ದೇಹದಕ್ಕಿಂತಲೂ ಮನಸ್ಸು ಸುಂದರವಾಗಿರಬೇಕು. ಸುಂದರವಾದ ಮನಸ್ಸು ನಮ್ಮದಾಗಿರ್ಬೇಕು. ದೇಹವನ್ನು ಸುಂದರಗೊಳಿಸೋದು ಕಷ್ಟ, ಭಗವಂತ ಕೊಟ್ಬಿಟ್ಟನ ಅಷ್ಟು ಇಷ್ಟು ಸ್ವಲ್ಪ ಸ್ವಲ್ಪ ಅದಕ್ಕೆ ಚೂರು ಪಾರು ಅಲಂಕಾರ ಮಾಡಿ ಏನೋ ಒಂದಿಷ್ಟು ಸುದ್ದಿ ಮಾಡ್ತೀವಿ. ಆದರೆ ಮನಸ್ಸನ್ನ ನಾವು ಸುಂದರಗೊಳಿಸ್ಬೋದು, ಅದು ನಮ್ಮ ಕೈದಾಗ. ಮನಸ್ಸನ್ನ ವಿಕಾರನೂ ಗೊಳಿಸ್ಬೋದು, ಮನಸ್ಸನ್ನು ಸುಂದರವಾಗಿಯೂ ಗೊಳಿಸ್ಬೋದು, ಅದು ನಮ್ಮ ನಿಮ್ಮ ಕೈಯಾಗ. ಮನಸ್ಸು ಸುಂದರವಾಗೋದ್ರಿಂದಾಗಿ ಮನುಷ್ಯ ಸುಂದರವಾಗ್ತಾನೆ, ನಾವು ಸುಂದರವಾಗ್ತೀವಿ. ಬೇರೆ ನಮ್ಮ ದೇಹದ ಸುಂದರವಾದ ಆಕಾರ ಕ್ಷಣ ಮಾತ್ರದಲ್ಲಿ ಜನರನ್ನ ಸೆಳಿಬಹುದು, ಆದರೆ ಅದನ್ನ ಹಾಗೆ ಉಳಿಸ್ಕೊಂಡು ಹೋಗೋದು ಅದರಿಂದ ಆಗಲ್ಲ. ಸುಂದರವಾದ ಮನಸ್ಸಿತ್ತಂದ್ರೆ ಮಾತ್ರ ಜನರು ನಮ್ಮ ಕಡೆ ಆಕರ್ಷಿತವಾಗಿ ಉಳಿತಾರೆ, ಇಲ್ಲಾಂದ್ರೆ ನಮ್ಮಿಂದ ಹೋಗಿಬಿಡ್ತಾರೆ. ಅದಕ್ಕಾಗಿ ದೇಹದ ಸೌಂದರ್ಯ ಅನ್ನೋದು ಬಹಳ ಮುಖ್ಯ ಅಲ್ಲ, ಮನಸ್ಸಿನ ಸೌಂದರ್ಯ ಅನ್ನೋದು ಬಹಳ ಮುಖ್ಯ. ಇತ್ತೀಚಿನ ದಿನಗಳಲ್ಲಿ ನಾವು ದೇಹದ ಸೌಂದರ್ಯಕ್ಕೆ ಮಾತ್ರ ಬೆಲೆ ಕೊಡ್ತಾ ಇದ್ದೀವಿ, ಮನಸ್ಸಿನ ಸೌಂದರ್ಯದ ಬಗ್ಗೆ ವಿಚಾರಿಸ್ತಾ ಇಲ್ಲ. ಸುಂದರವಾದ ದೇಹವನ್ನು ನೋಡಿ ಜನರು ನಮ್ಮಡೆಗೆ ಆಕರ್ಷಿತವಾಗಿ ಬರ್ತಾರೆ. ಅಲ್ಲಿ ಸ್ವಲ್ಪ ದಿನದ ನಂತರ ಅವ್ರಿಗೆ ಗೊತ್ತಾಗ್ತದೆ ಸರಿಯಾದ ಮನಸ್ಸಿಲ್ಲ ಅಂತ ಗೊತ್ತಾಯ್ತಂದ್ರೆ ಕುರುಪವಾದ ಮನಸ್ಸನ್ನು ನೋಡಿ ನಮ್ಮಿಂದ ದೂರ ಹೋಗಿಬಿಡ್ತಾರೆ.
ಕೆಲವೊಂದು ಸಂದರ್ಭದಾಗ ಜನರಿಗೂ ಹೆಂಗಾಗ್ತದಂದ್ರೆ, ಕುರೂಪವಾದ ದೇಹವನ್ನು ನೋಡಿ ಅಲಕ್ಷಿಸಿರ್ತಾರೆ. ನಂತರದಲ್ಲಿ ಅವರ ಸುಂದರವಾದ ಮನಸ್ಸನ್ನು ನೋಡಿ ಅವರನ್ನು ತುಂಬಾ ಪ್ರೀತಿಸ್ತಾರೆ. ಅದಕ್ಕೆ ಆ ಪ್ರೀತಿ ಏನಿದೆಯಲ್ಲ, ಮನಸ್ಸನ್ನು ನೋಡಿ ಪ್ರೀತಿಸುವುದು ಏನಿದೆಯಲ್ಲ, ಅದು ಬಹಳ ದಿನದವರೆಗೆ ಉಳಿತದೆ. ಯಾಕಂದ್ರೆ ಮನಸ್ಸು ಸುಂದರವಾಗಿತ್ತು ಅಂದ್ರೆ ಅದು ನಮ್ಮ ಜೀವನದ ಕೊನೆಯವರೆಗೂ ನಮ್ಮನ್ನು ಆಕರ್ಷಣೀಯ ವ್ಯಕ್ತಿಯಾಗಿ ಮಾಡ್ತದೆ. ಮತ್ತು ಮನಸ್ಸಿಗೂ ದೇಹಕ್ಕೂ ಒಂದು ಹೊಂದಾಣಿಕೆ ಇರಬೇಕು. ಸುಂದರವಾದ ಮನಸ್ಸಿದ್ದಲ್ಲಿ ಸುಂದರವಾದ ದೇಹ ಇರಲಿಲ್ಲ ಅಂದ್ರೂ ಆ ದೇಹಕ್ಕೆ ಒಂದು ಕಳೆಯನ್ನು ತಂದು ಕೊಡ್ತದೆ, ಒಂದು ಮೆರುಗನ್ನು ತಂದು ಕೊಡ್ತದೆ ಸುಂದರವಾದ ಮನಸ್ಸು. ಯಾಕಂದ್ರೆ ಸುಂದರವಾದ ಮನಸ್ಸು ಸದಾ ಸಂತೋಷದಿಂದ ಇರ್ತಿರ್ತಾರೆ. ಆ ಸಂತೋಷ ಅವ್ರ ಮುಖದ ಮೇಲೆ ಸದಾ ಕಾಣ್ತಿರ್ತದ. ಆ ಸಂತಸದ ಒಂದು ಮುಖ ಏನಿರ್ತದ ಇತರರನ್ನ ಆಕರ್ಷಿಸ್ತದೆ. ಹಾಗಾಗಿ ಸುಂದರವಾದ ಮನಸ್ಸನ್ನು ನಾವು ಹೊಂದೋದು ಬಹಳ ಮುಖ್ಯ ಆಗ್ತದೆ. ಸುಂದರವಾದ ಮನಸ್ಸನ್ನ ನಾವು ಹೆಂಗೆ ಹೊಂದಬೇಕು, ಅದು ಕೂಡ ಮುಖ್ಯನೇ. ಸರಳವಾದ ಮನದಲ್ಲಿ ಒಳ್ಳೆ ಆಲೋಚನೆಗಳು ಬರ್ತಾವೆ, ಕೆಟ್ಟ ಆಲೋಚನೆಗಳನ್ನು ಬರ್ತಾವೆ. ಯಾವುದನ್ನ ನಾವು ಹೆಚ್ಚಿಗೆ ಪೋಷಿಸ್ತೀವಿ, ಬೆಳೆಸ್ತೀವಿ, ಆ ರೀತಿ ಮನಸ್ಸಾಗ್ತದೆ. ಕೆಟ್ಟ ಆಲೋಚನೆ ಕಡೆಗೆ ನಾವು ಹೆಚ್ಚು ಗಮನ ಕೊಟ್ಟೆವು, ಮನಸ್ಸು ಕೆಟ್ಟದಾಗ್ತಾ ಹೋಗ್ತದೆ. ಒಳ್ಳೆ ಆಲೋಚನೆ ಕಡೆಗೆ ನಾವು ಮನಸ್ಸು ಕೊಟ್ಟೆವು, ಮನಸ್ಸು ಒಳ್ಳೇದಾಗ್ತಾ ಹೋಗ್ತದೆ. ಅಷ್ಟೇ. ಸ್ವಾರ್ಥವನ್ನು ಬಿಡಬೇಕು. ಇತರರ ಬಗ್ಗೆ ನಾವು ಒಂದಿಷ್ಟು ಅನುಕಂಪವನ್ನು ಹೊಂದಿರಬೇಕು, ಪ್ರೀತಿಯನ್ನು ಹೊಂದಿರಬೇಕು, ಒಂದಿಷ್ಟು ಕ್ಷಮಿಸುವ ಗುಣ ನಮ್ಮಲ್ಲಿ ಬೆಳೆಸ್ಕೋಬೇಕು. ಹೋಲ್ ಬಿಡು ಅನ್ನೋ ಭಾವ ಬಂತು ಅಂದ್ರೆ ಅದೆಷ್ಟೋ ದೊಡ್ಡವರಾಗಿಬಿಡ್ತೀವಿ. ಸುಮ್ಮನೆ ಜಿದ್ ಸಾಧಿಸ್ತೀವಲ್ಲ, ಅಲ್ಲಿ ಸಣ್ಣವರಾಗ್ತೀವಿ. ಹೋಲ್ ಬಿಡು ಅಂತಂದ್ರೆ ಭಾಳ ದೊಡ್ಡವರಾಗ್ತೀವಿ. ಮನಸ್ಸು ಸರಳ ಇರ್ತದೆ ಮತ್ತು ಮನಸ್ಸಿನ ನೆಮ್ಮದಿಗೆ ಭಂಗ ಬರೋದೇ ಇಲ್ಲ, ಆರಾಮ ಇರ್ತದೆ ಅದು ಮನಸ್ಸು. ಯಾವಾಗ ನಾವು ಜಿದ್ದಿಗೆ ಬೀಳ್ತೀವಿ ಅವಾಗ ಈರ್ಷೆ, ದ್ವೇಷ, ಅಸೂಯೆಗಳು ಇಂಥವೆಲ್ಲ ಹುಟ್ಟಕ್ಕೆ ಶುರುವಾಗಿರ್ತವೆ. ಅವಾಗ ನಾವು ಸ್ಪರ್ಧೆಗಿಳಿತೀವಿ. ಸ್ಪರ್ಧೆಗೆ ಅದು ಒಳ್ಳೆ ಸ್ಪರ್ಧೆನೂ ಅಲ್ಲ. ಅಸೂಯೆಯಿಂದ ಮಾಡುವ ಸ್ಪರ್ಧೆ, ಈರ್ಷೆಯಿಂದ ಮಾಡುವ ಸ್ಪರ್ಧೆ, ಅದು ನಮ್ಮ ಮನಸ್ಸಿನ ನೆಮ್ಮದಿಯನ್ನು ತಿಂದಾಕ್ಬಿಡ್ತದೆ. ಅದಕ್ಕಾಗಿ ಉತ್ತಮವಾದ ಮನಸ್ಸನ್ನು ನಾವು ಬೆಳೆಸ್ಕೊಳ್ಬೇಕು. ವಯಸ್ಸಿಗೂ ಆಗುತ್ತಿರುವ ಅನುಭವಕ್ಕೂ ಸಂಬಂಧನೇ ಇರಲ್ಲ.
ಇಲ್ಲಿ ಮನಸ್ಸಿಗೂ ದೇಹಕ್ಕೂ ಸಂಬಂಧ ಇದೆ, ಆದರೆ ವಯಸ್ಸಿಗೂ ಅನುಭವಕ್ಕೂ ಸಂಬಂಧ ಇಲ್ಲ. ವಯಸ್ಸಿಗೂ ದೇಹಕ್ಕೂ ಸಂಬಂಧ ಇದೆ. ವಯಸ್ಸು ಆದಂತೆ ದೇಹದ ಸೌಂದರ್ಯ ಕಳೆದು ಹೋಗ್ತದೆ, ಕಣ್ಮರೆ ಆಗ್ತದೆ, ಉಳಿಯಲ್ಲ, ಅದು ಶಾಶ್ವತ ಅಲ್ಲ, ಭಾಳ ದಿನದನೂ ಅಲ್ಲ. ಆದರೆ ಅನುಭವ ಏನಿದೆ ಅಲ್ಲ, ಅದು ಉಳಿತದೆ ಮನಸ್ಸಲ್ಲಿ, ಮನಸ್ಸನ್ನು ಸುಂದರಗೊಳಿಸ್ತದೆ ಅನುಭವಗಳು ಕೂಡ. ಅದಕ್ಕೆ ನಾವು ವಯಸ್ಸಿನ ಅಂದಾಜಿಸಿಕೊಂಡು ವ್ಯಕ್ತಿಯನ್ನ ಅಳೆಯೋದನ್ನೂ ತಪ್ಪು. ಸಣ್ಣ ವಯಸ್ಸಿಗೆ ದೊಡ್ಡ ಅನುಭವಗಳಾಗಿರ್ಬೋದು, ಜೀವನದ ಒಂದು ಮೌಲ್ಯ ತಿಳ್ಕೊಂಡಿರ್ಬೋದು. ನಾವು ಸಡನ್ನಾಗಿ ಯಾರನ್ನೋ ತಕ್ಷಣಕ್ಕೆ ಕಡಿಮೆ ಅಂದಾಜು ಮಾಡಬಾರ್ದು. ಅಲ್ಲಿ ಕೂಡ ನಾವು ಎಚ್ಚರದಿಂದ ಇರಬೇಕು. ಈ ದೇಹದ ಸೌಂದರ್ಯಕ್ಕಿಂತ ಮನಸ್ಸಿನ ಸೌಂದರ್ಯ ಹೆಚ್ಚು ಮಾಡ್ಕೋಬೇಕಂದ್ರೆ ಸುಂದರವಾದ ಅನುಭವಗಳು ನಮ್ಮ ಮನಸ್ಸಿನಲ್ಲಿ ನೆಲೆಸಿರ್ಬೇಕು. ಬದುಕಿನ ತುಂಬ ಸುಂದರವಾದ ಅನುಭವಗಳು ಇರಕ್ಕೆ ಸಾಧ್ಯ ಇಲ್ಲ. ಅದೆಷ್ಟೋ ಕಷ್ಟದ ಅನುಭವಗಳು, ಕೆಟ್ಟ ಅನುಭವಗಳು ನಮಗೆ ಆಗಿರ್ತವೆ. ಅವುಗಳನ್ನು ಮರ್ತು ಬಿಡೋದು, ಕ್ಷಮಿಸಿಬಿಡುವಂಥ ದೊಡ್ಡ ಗುಣ ನಮ್ಮಲ್ಲಿ ಇರಬೇಕು. ಅಂದಾಗ ಮಾತ್ರ ಮನಸ್ಸು ಬಹಳ ಸುಂದರ ಆಗ್ತವೆ. ಮನಸ್ಸಿನ ಸೌಂದರ್ಯದ ಜೊತೆಗೆ ನಾವು ಸುಂದರ ವ್ಯಕ್ತಿಗಳಾಗ್ತೀವಿ. ಧನ್ಯವಾದಗಳು.